ಆದಿತ್ಯ ಬಂಗಾರದ ಪೆಟ್ಟಿಗೆಯೇನೋ ತಗೊಂಡು ಹೋದ. ಆದರೆ ಊರಲ್ಲಿ ಕೊಲೆಗಳು ಮಾತ್ರ ನಿಲ್ಲಲೇ ಇಲ್ಲ. ಇದರಿಂದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ತಲೆನೋವು ಜಾಸ್ತಿ ಆಯ್ತು. ಡಿಪಾರ್ಟ್ಮೆಂಟ್ಗೆ ದೆವ್ವ ಸಾಯಿಸ್ತಿರೋದು ಅಂತ ಹೆಂಗ್ ಹೇಳೋದು ಅಂತ ಯೋಚನೆ ಮಾಡ್ತಾ ಕುಳಿತಿದ್ದ. ಆಗ ಅವನಿಗೆ ಒಂದು ಅನುಮಾನ ಶುರು ಆಯಿತು. ಆ ಮರದ ಗುಹೆ ಒಳಗೆ ಪೆಟ್ಟಿಗೆ ಅಂತೂ ಈಗಿಲ್ಲ, ಆದ್ರೂ ಯಾಕೆ ಶಾಕುಂತಲೆ ಇನ್ನೂ ಜನರಿಗೆ ಸಾಯಿಸ್ತಿದ್ದಾಳೆ? ಆವತ್ತು ಶಾಕುಂತಲೆ ಎಲ್ಲಿಯೂ ಜನಗಳಿಗೆ ಸಾಯಿಸ್ತಿರೋದು ನಾನೇ ಎಂದು ಹೇಳಿಲ್ಲ. ಹಾಗೆ ಯಾರು ಕೊಲೆ ಮಾಡ್ತಿರೋದು ಅಂತಾನೂ ಹೇಳಿಲ್ಲ. ಅವಳ ಹಿನ್ನೆಲೆ ನೋಡಿದ್ರೆ ಅಷ್ಟು ಕ್ರೂರಿ ಅಂತೂ ಅವಳಲ್ಲ. ಹಾಗೆ ನೋಡಿದ್ರೆ ಅವತ್ತೇ ಅವಳು ಯಾರು ಈ ಕೊಲೆ ಮಾಡ್ತಿರೋದು ಅಂತ ಹೇಳ್ಬೋದಾಗಿತ್ತು, ಆದ್ರೂ ಹೇಳಿಲ್ಲ. ಇದಕ್ಕೆ ಬಲವಾದ ಕಾರಣ ಏನಾದರೂ ಇರ್ಬೋದಾ? ಒಂದ್ ವೇಳೆ ಸಾಹುಕಾರನೇ ಕೊಲೆಗಳು ಮಾಡ್ತಿದ್ರೆ, ಅಥವಾ ಬಿಸ್ನೆಸ್ ಮ್ಯಾನ್ ಏನಾದರೂ ಮಾಡ್ತಿರ್ಬೋದಾ? ಒಂದ್ ವೇಳೆ ಆದಿತ್ಯನೇ ಇದನ್ನೆಲ್ಲ ಪ್ಲಾನ್ ಮಾಡಿದ್ರೆ ಎಂದು ಇನ್ಸ್ಪೆಕ್ಟರ್ ತಲೆಯಲ್ಲಿ ಹುಳ ಬಿಟ್ಕೊಂಡವರಂತೆ ಯೋಚನೆ ಮಾಡುತ್ತಾ ಸ್ಟೇಷನ್ ಅಲ್ಲಿ ಕುಳಿತಿದ್ದ. ಆಗ ಅವನಿಗೆ ಋಷಿಮುನಿ ಗುರುಗಳು ಕೊನೆಗೆ ನಗುತ್ತಿರುವುದು ನೆನಪಾಗಿ ಇದಕ್ಕೆಲ್ಲ ಅವರೇ ಉತ್ತರ ನೀಡಬೇಕು ಎಂದು ಅವರಲ್ಲಿಗೆ ಹೊರಡಲು ಸಿದ್ಧನಾದ. ಅಷ್ಟರಲ್ಲಿ ಸ್ಟೇಷನ್ನಲ್ಲಿರೋ ಫೋನ್ ರಿಂಗ್ ಆಗುವುದು. ಹಲೋ, ಇನ್ಸ್ಪೆಕ್ಟರ್ ವಿಕ್ರಮ್ here ಎಂದು ಮಾತನಾಡುತ್ತಿರುವಾಗ ಫೋನ್ನಲ್ಲಿ ಆ ವ್ಯಕ್ತಿ ಹೇಳಿದ ಮಾತು ಕೇಳಿ ಇನ್ಸ್ಪೆಕ್ಟರ್ ಗಾಬರಿಯಾಗಿ ಹೋದ. ಆಗ ಅಲ್ಲೇ ಇದ್ದ ಸಹೋದ್ಯೋಗಿ ಒಬ್ಬ ಕೇಳಿದ, ಏನಾಯ್ತು ಸರ್, ಯಾಕಿಷ್ಟೊಂದು ಗಾಬರಿಯಾಗಿದ್ದೀರಾ ಎಂದು ಕೇಳಿದ. ಆಗ ಇನ್ಸ್ಪೆಕ್ಟರ್, ನನ್ನ ಜೊತೆ ಬನ್ನಿ, ಎಲ್ಲ ನಿಮಗೆ ಗೊತ್ತಾಗುತ್ತೆ ಎಂದು ಗಡಿಬಿಡಿಯಲ್ಲಿ ಹೊರಟ. ದೊಡ್ಡ ಬಂಗಲೆಯ ಮುಂದೆ ತುಂಬಾ ಜನ ನೆರೆದಿದ್ರು. ಇನ್ಸ್ಪೆಕ್ಟರ್ ಜೀಪ್ ಬಂದು ಆ ಬಂಗಲೆಯ ಮುಂದೆ ಬಂದು ನಿಂತಿತು. ಇನ್ಸ್ಪೆಕ್ಟರ್ ಗಡಿಬಿಡಿಯಿಂದ ಬಂಗಲೆಯ ಒಳಗೆ ಹೋಗಿ ನೋಡಿದ. ಅಲ್ಲಿ ಆದಿತ್ಯ ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಾಣ ಬಿಟ್ಟಿದ್ದ. ಆಗ ಇನ್ಸ್ಪೆಕ್ಟರ್ ಗಾಬರಿಯಾಗಿ ಅಲ್ಲಿ ನೆರೆದಿದ್ದ ಜನಗಳಿಗೆ ಕೇಳಿದ, ಹೇಳಿ, ಯಾರು ಈ ಕೊಲೆ ಮಾಡಿರೋದು, ನೀವ್ಯಾರಾದರೂ ನೋಡಿದ್ದೀರಾ ಎಂದು ಕೇಳಿದ. ಆದರೆ ಅಲ್ಲಿ ಯಾರೊಬ್ಬರೂ ಬಾಯಿ ಬಿಡಲಿಲ್ಲ. ಹಾಗೆ ಇನ್ಸ್ಪೆಕ್ಟರ್ಗೆ ಅಲ್ಲಿ ಸಿ ಸಿ ಕ್ಯಾಮೆರಾ ಇರುವುದು ಕಾಣಿಸಿತು. ತಕ್ಷಣವೇ C C T V open ಮಾಡಿ ನೋಡಿದ. ಅದರಲ್ಲಿ ಎಲ್ಲವೂ ಸರಿಯಾಗಿತ್ತು. ಆ ಸಿ ಸಿ ಟಿವಿಯಲ್ಲಿರುವಂತೆ ಆದಿತ್ಯ ಮತ್ತು ಅವನ ದೊಡ್ಡಪ್ಪ ಬಂಗಾರದ ಪೆಟ್ಟಿಗೆಯೊಂದಿಗೆ ಮನೆಗೆ ಬರುವರು. ಆಗ ಆದಿತ್ಯ ಕೇಳಿದ, ಯಾಕೆ ಅಂಕಲ್, ಯಾಕೆ ನಮ್ಮ ಡ್ಯಾಡಿನ ಕೊಲೆ ಮಾಡಿದ್ರಿ? ನೀವು ಆಸ್ತಿಗೋಸ್ಕರ ಇಷ್ಟೊಂದು ಚೀಪ್ ಮಟ್ಟಕ್ಕೆ ಇಳಿತೀರಿ ಅನ್ಕೊಂಡಿರ್ಲಿಲ್ಲ ಎಂದು ಅಳುತ್ತಾ ಕೇಳಿದ. ಆಗ ಅವರ ದೊಡ್ಡಪ್ಪ ಹೇಳಿದ, ಆದಿತ್ಯ, ಈಗ ಈ ಪೆಟ್ಟಿಗೆ ನನಗೆ ಕೊಟ್ಟರೆ ಸರಿ, ಇಲ್ಲ ಅಂದ್ರೆ ನಿನಗೂ ನಿಮ್ಮ ಅಪ್ಪನ ಹತ್ರನೇ ಕಳಿಸ್ಬೇಕಾಗುತ್ತೆ ಎಂದು ಹೇಳಿದ. ಆಗ ಆದಿತ್ಯ, ನಾನ್ ಸತ್ರು ಈ ಪೆಟ್ಟಿಗೆ ನಿಮ್ಗೆ ಕೊಡಲ್ಲ. ಈ ಪೆಟ್ಟಿಗೆ ಏನಿದ್ದರೂ ಆ ಅನಾಥಾಶ್ರಮದ ಮಕ್ಕಳಿಗೆ ಸೇರಬೇಕಾಗಿದ್ದು. ನಮ್ಮಪ್ಪ ಸತ್ತ ಮೇಲಿಂದ ಆಶ್ರಮದ ಮಕ್ಕಳಿಗೆ ಸರಿಯಾಗಿ ಊಟ ನೀರು ಸಿಕ್ತಿಲ್ಲ ಎಂದು ಹೇಳಿದ. ಆಗ ಅವರ ದೊಡ್ಡಪ್ಪ, ನೀನು ನಿಮ್ಮಪ್ಪನ ಥರ ತುಂಬ ಒಳ್ಳೆಯವನಾಗೋಕೆ ಹೊರಟಿದೀಯಾ, ತುಂಬ ಒಳ್ಳೆಯವರು ಈ ಭೂಮಿ ಮೇಲೆ ಇರಬಾರ್ದು ಎಂದು ಗನ್ ತೆಗೆದು ಆದಿತ್ಯನಿಗೆ ಶೂಟ್ ಮಾಡಿ ಸಾಯಿಸಿಯೇ ಬಿಟ್ಟ. ಪಾಪ ಆದಿತ್ಯ ಆ ಅನಾಥ ಮಕ್ಕಳಿಗೆ ನೆನೆದು ಅಳುತ್ತಲೇ ಜೀವ ಬಿಟ್ಟ. ಅವರ ದೊಡ್ಡಪ್ಪ ಬಂಗಾರದ ಪೆಟ್ಟಿಗೆ ತಗೊಂಡು ಖುಷಿಯಿಂದ ಪೆಟ್ಟಿಗೆ ಓಪನ್ ಮಾಡಿದ. ಅಲ್ಲಿ ಅವನಿಗೆ ಆಶ್ಚರ್ಯ ಕಾದಿತ್ತು. ಚಿನ್ನದ ಪೆಟ್ಟಿಗೆ ಏನೋ ಇತ್ತು, ಆದರೆ ರಾಜ ತುಂಬಿಕೊಟ್ಟಿದ್ದ ಯಾವುದೇ ವಜ್ರ ವೈಡೂರ್ಯಗಳು, ಚಿನ್ನದ ನಾಣ್ಯಗಳು ಯಾವುವೂ ಇರಲಿಲ್ಲ. ಇಡೀ ಪೆಟ್ಟಿಗೆ ಖಾಲಿಯಾಗಿತ್ತು. ಇದನ್ನು ನೋಡಿದ ಬಿಸ್ನೆಸ್ ಮ್ಯಾನ್ ಗಾಬರಿಯಾಗಿ ಹೋದ. ಏನು ಮಾಡಬೇಕು ಎಂದು ತೋಚದೆ ಋಷಿಮುನಿ ಗುರುಗಳಿಗೆ ಕೇಳಿದರೆ ಎಲ್ಲವೂ ಅರ್ಥವಾಗಬಹುದು ಎಂದು ಅವರಲ್ಲಿಗೆ ಹೊರಟ.
ಈ ದೃಶ್ಯ ಸಿಸಿಟಿವಿಯಲ್ಲಿ ನೋಡಿದ ಇನ್ಸ್ಪೆಕ್ಟರ್ ಗಾಬರಿಯಾಗಿ ಹೋದ. ಹಾಗಾದರೆ ಊರಲ್ಲಿ ಮರಕ್ಕೆ ನೇಣಾಕಿ ಸಾಯಿಸ್ತಿರೋದ್ಯಾರು ಎಂದು ಮತ್ತೆ ಯೋಚನೆ ಮಾಡೋಕೆ ಶುರು ಮಾಡಿದ. ಆಗ ಅವನಿಗೆ ಸೌಕಾರನ ಮೇಲೆ ಸಂಶಯ ಬರೋಕೆ ಶುರುವಾಗುತ್ತೆ. ನಮ್ಮ ಪೊಲೀಸ್ ಭಾಷೆಯಲ್ಲಿ ಕೇಳಿದ್ರೆ ಎಲ್ಲ ಸತ್ಯ ಹೊರಗೆ ಬರುತ್ತೆ ಎಂದು ಸೌಕಾರನಲ್ಲಿಗೆ ಹೊರಟ. ಊರಿಗೆ ಬಂದಿಳಿದ ಇನ್ಸ್ಪೆಕ್ಟರ್ಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಆ ಮರದ ಕೆಳಗೆ ಮತ್ತೆ ಜನಗಳು ಸೇರಿದ್ರು. ಅಲ್ಲಿ ಮತ್ತೆ ಒಬ್ಬನ ಶವ ಮರಕ್ಕೆ ನೇತಾಡುತ್ತಿತ್ತು. ಆದರೆ ಈ ಸಲ ನೇತಾಡುತ್ತಿದ್ದ ಶವ ನೋಡಿ ಅಚ್ಚರಿ ಸಹ ಇನ್ಸ್ಪೆಕ್ಟರ್ ದಂಗಾಗಿ ಹೋದ. ಯಾರ ಮೇಲೆ ಸಂಶಯ ಪಟ್ಟು ಇನ್ಸ್ಪೆಕ್ಟರ್ ಬಂದಿದ್ನೋ ಆ ಸೌಕಾರನೇ ಇಲ್ಲಿ ಕೊಲೆಯಾಗಿ ಹೋಗಿದ್ದ. ಆಗ ಅಲ್ಲೇ ಇದ್ದ ಸಹೋದ್ಯೋಗಿ ಒಬ್ಬ ಇನ್ಸ್ಪೆಕ್ಟರ್ಗೆ ಹೇಳಿದ, ಸರ್, ಆದಿತ್ಯನ ದೊಡ್ಡಪ್ಪನಿಗೆ ಯಾರೋ ಸಾಯಿಸಿ ಅವರ ಅನಾಥಾಶ್ರಮದ ಮುಂದೆ ಬಿಸಾಕಿದಾರಂತೆ ಸರ್, ಹಾಗೆ ಎಲ್ಲಾ ಮಕ್ಕಳಿಗೂ ಬಲವಂತವಾಗಿ ಕರ್ಕೊಂಡೋಗಿದಾರಂತೆ ಎಂದು ಹೇಳಿದ. ಆಗ ಇನ್ಸ್ಪೆಕ್ಟರ್ ಗಾಬರಿಯಿಂದ ತಡ ಮಾಡದೆ ಋಷಿಮುನಿ ಗುರುಗಳಲ್ಲಿಗೆ ಬಂದು ಕೇಳಿದ, ಗುರುಗಳೇ, ಇಲ್ಲೇನ್ ನಡೀತಾ ಇದೆ? ನಿಜ ಹೇಳಿ, ನೀವು ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ. ಅವತ್ತು ಶಾಕುಂತಲೆ ಮುಖ್ಯವಾದ ಕೆಲಸ ಇನ್ನೂ ಮುಗ್ದಿಲ್ಲ ಅಂದಾಗ ನೀವ್ಯಾಕೆ ನಗ್ತಾ ಇದ್ರಿ? ಇದೇನಾ ಅವಳು ಮುಖ್ಯವಾದ ಕೆಲಸ ಎಂದು ಕೇಳಿದ. ಆಗ ಗುರುಗಳು, ಶಾಕುಂತಲೆ ಇಲ್ಲಿವರೆಗೂ ಸೇನಾಧಿಪತಿಗೆ ಹೊರತುಪಡಿಸಿ ಯಾರನ್ನೂ ಸಾಯಿಸಿಲ್ಲ ಎಂದರು. ಆಗ ಇನ್ಸ್ಪೆಕ್ಟರ್, ಮತ್ತೆ ಅವತ್ತು ನಿಧಿ ಆಸೆಗೆ ಇವಳ ಜೊತೆ ಮದುವೆ ಆಗಿ ಬಲಿ ಆಗ್ತಾನೆ ಇದ್ದಾರೆ ಅಂತ ಹೇಳಿದ್ರಿ, ಇವತ್ತು ಸೇನಾಧಿಪತಿನೇ ಬಿಟ್ಟು ಯಾರಿಗೂ ಸಾಯಿಸಿಲ್ಲ ಅಂತ ಹೇಳ್ತಿದ್ದೀರಾ ಎಂದು ಕೇಳಿದ. ಆಗ ಗುರುಗಳು, ಬಲಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ದೆ, ಆದ್ರೆ ಶಾಕುಂತಲನೇ ಬಲಿ ಪಡೀತಿರೋದು ಅಂತ ಹೇಳಿದ್ನಾ ಎಂದು ಗುರುಗಳು ಕೇಳಿದರು. ಆಗ ಇನ್ಸ್ಪೆಕ್ಟರ್, ಹಾಗಾದ್ರೆ ಯಾರು ಗುರುಗಳೇ ಕೊಲೆ ಮಾಡ್ತಿರೋದು? ಶಾಕುಂತಲೆಯ ತಾಯಿ ಅಥವಾ ಸೇನಾಧಿಪತಿಯ ಆತ್ಮದ ಕೈವಾಡ ಏನಾದರೂ ಇದೆಯಾ ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಇಲ್ಲ, ಅವರ ಆತ್ಮಗಳಾಗಿಯೇ ಇಲ್ಲ ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರ್, ಹಾಗಾದರೆ ರಾಜ ಮಯೂರ್ವರ್ಮನೇ ಇರಬೇಕು ಅಲ್ವಾ ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಇಲ್ಲ, ಅವರು ಪುಣ್ಯವಂತರು. ರಾಜ ಮಯೂರ್ವರ್ಮ ಈಗ ಸ್ವರ್ಗವಾಸಿ, ಅವರು ಆತ್ಮ ಆಗಿಯೇ ಇಲ್ಲ, ಈ ಕೊಲೆಗಳಿಗೂ ಅವರಿಗೂ ಸಂಬಂಧ ಇಲ್ಲ ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರಿಗೆ ಹುಚ್ಚು ಹಿಡಿದಂತಾಯಿತು. ಆಗ ಇನ್ಸ್ಪೆಕ್ಟರ್ ಮತ್ತೆ ಕೇಳಿದ, ಗುರುಗಳೇ, ಅವತ್ತು ನೀವು ಪೆಟ್ಟಿಗೆ ತುಂಬ ಚಿನ್ನ ವಜ್ರ ವೈಡೂರ್ಯಗಳಿದ್ದಾವೆ ಅಂತ ಹೇಳಿದ್ರಿ, ಆದರೆ ಆ ಪೆಟ್ಟಿಗೆ ಖಾಲಿಯಾಗಿತ್ತು, ಅದು ಹೇಗೆ ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಹೌದು ಹೇಳಿದ್ದೆ, ಆದರೆ ಆ ಸುಳ್ಳು ಅವತ್ತು ನನಗೆ ಅನಿವಾರ್ಯವಾಗಿತ್ತು ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರ್ ಮತ್ತೆ ಕುತೂಹಲದಿಂದ ಕೇಳಿದ, ಅನಿವಾರ್ಯತೆನಾ? ಏನು ಅನಿವಾರ್ಯತೆ ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಆ ಸುಳ್ಳು ಇನ್ನೂ ಸುಳ್ಳಾಗೇ ಇರುವುದು ಎಲ್ಲರಿಗೂ ಒಳ್ಳೆಯದು ಎಂದರು. ಆಗ ಇನ್ಸ್ಪೆಕ್ಟರ್, ಗುರುಗಳೇ, ನನಗೆ ನಿಮ್ಮ ಮೇಲೆಯೇ ಯಾಕೋ ಅನುಮಾನ ಬರೋಕೆ ಶುರುವಾಗಿದೆ ಎಂದನು. ಆಗ ಋಷಿಮುನಿ ಗುರುಗಳು ನಗುತ್ತಾ, ನಿನಗೆ ಎಲ್ಲ ಸತ್ಯ ಗೊತ್ತಾಗಬೇಕು ಅಂದರೆ ಇವತ್ತು ರಾತ್ರಿ ಅಮಾವಾಸ್ಯೆ, ಸರಿಯಾಗಿ ಹನ್ನೆರಡು ಗಂಟೆಗೆ ಆ ಮರದ ಹತ್ತಿರ ಬಾ, ಎಲ್ಲವೂ ನಿನಗೆ ಅರ್ಥ ಆಗುತ್ತೆ ಎಂದರು. ಆಗ ಇನ್ಸ್ಪೆಕ್ಟರ್ ಸರಿ ಆಯಿತು ಗುರುಗಳೇ ಎಂದು ಅಲ್ಲಿಂದ ಹೊರಟು ಹೋದ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಗುರುಗಳು ಮತ್ತು ಇನ್ಸ್ಪೆಕ್ಟರ್ ಆ ಮರದಿಂದ ಸ್ವಲ್ಪ ದೂರ ಒಂದು ಮರದ ಹಿಂದೆ ಅಡಗಿ ನಿಂತರು. ಅಲ್ಲಿ ಜೋರಾದ ಗಾಳಿ ಬೀಸೋಕೆ ಶುರುವಾಯಿತು.
ಆ ಮರದ ಕೆಳಗೆ ಮಕ್ಕಳ ಗುಂಪೊಂದು ಗಾಬರಿಯಿಂದ ಬಂದು ನಿಂತಿತು. ಅವರ ಹಿಂದೆ ಅಘೋರಿ ಒಬ್ಬ ಅಟ್ಟಹಾಸದಿಂದ ನಗುತ್ತಾ ಮರದ ಹತ್ತಿರ ಬಂದ. ಆಗ ಇನ್ಸ್ಪೆಕ್ಟರ್ ಗಾಬರಿಯಿಂದ ಕೇಳಿದ, ಗುರುಗಳೇ, ಈ ಮಕ್ಕಳೆಲ್ಲ ಯಾರು ಗುರುಗಳೇ? ಆ ಅಘೋರಿ ಯಾಕೆ ಇಲ್ಲಿಗೆ ಬಂದ? ಆ ಅಘೋರಿ ಯಾರು ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಅವನು ಸಾಮಾನ್ಯನಾದ ಅಘೋರಿ ಅಲ್ಲ, ಇನ್ನೂರು ವರ್ಷಗಳಿಂದ ಬದುಕುತ್ತಿರುವ ವಾಮಾಚಾರದ ಸೈತಾನಿ ಅಘೋರಿ ಅವನು. ಇನ್ನೂರು ವರ್ಷಗಳ ಹಿಂದೆ ಸೇನಾಧಿಪತಿ ಶಾಕುಂತಲೆಗೆ ಸಾಯಿಸಿ ಆ ಪೆಟ್ಟಿಗೆ ತಗೊಂಡು ಹೋಗುವಾಗ ಅವನ ಹತ್ತಿರ ಯಾರೋ ದೂರದಲ್ಲಿ ಬರುವ ಹಾಗೆ ಭಾಸವಾಗಿತ್ತು. ಆಗ ಸೇನಾಧಿಪತಿ ಗಡಿಬಿಡಿಯಲ್ಲಿ ಆ ಪೆಟ್ಟಿಗೆ ಮರದ ಕಾಂಡದಲ್ಲಿ ಬಚ್ಚಿಟ್ಟಿದ್ದ. ಬಚ್ಚಿಟ್ಟು ಹೋದಾಗ ಅಲ್ಲಿಗೆ ಬಂದವನೇ ಈ ಸೈತಾನಿ ಅಘೋರಿ. ಅಲ್ಲಿ ಮದುವೆಯಾಗಿಯೂ ಕನ್ಯಾವತಿಯಾಗಿ ಉಳಿದಿದ್ದ ಶಾಕುಂತಲೆಯ ದೇಹ ನೋಡಿ ಅಘೋರಿ ಹಾಲು ಕುಡಿದಷ್ಟು ಖುಷಿಪಟ್ಟ. ನಂತರ ಶಾಕುಂತಲೆಯ ತಲೆ ಕೂದಲು ಕಿತ್ತುಕೊಂಡು ಸೇನಾಧಿಪತಿ ಬಚ್ಚಿಟ್ಟಿದ್ದ ಪೆಟ್ಟಿಗೆಯಿಂದ ಚಿನ್ನ ವಜ್ರ ವೈಡೂರ್ಯಗಳು ತೆಗೆದು ಆ ಮರದ ಕೆಳಗೆ ವಾಮಾಚಾರದ ಮಂತ್ರ ಹೇಳಿ ಭೂಮಿಯಲ್ಲಿ ಹೂತಿಟ್ಟ. ನಂತರ ಶಾಕುಂತಲೆಯ ತಾಯಿಯ ಹತ್ತಿರ ಹೋಗಿ ಅವಳನ್ನ ಸಾಯಿಸಿ ಅನಾಥಾಶ್ರಮದ ಮಕ್ಕಳನ್ನೆಲ್ಲ ತಂದು ಈ ಮರದ ಕೆಳಗೆ ವಾಮಾಚಾರ ಮಾಡಿ ಜೀವಂತವಾಗಿ ಹೂತಾಕ್ದ. ಇದಾದ್ಮೇಲೆ ಸೇನಾಧಿಪತಿ ಮರುದಿನ ಪೆಟ್ಟಿಗೆಗೋಸ್ಕರ ಈ ಮರದ ಹತ್ತಿರ ಬಂದಿದ್ದು ಶಾಕುಂತಲೆ ಅವನನ್ನ ಸಾಯಿಸಿರೋದು ಎಂದು ಗುರುಗಳು ಹೇಳಿದರು. ಆಗ ಇನ್ಸ್ಪೆಕ್ಟರ್, ಇವನು ಮಕ್ಕಳನ್ನ ಯಾಕೆ ಸಾಯಿಸ್ತಿರೋದು ಗುರುಗಳೇ ಎಂದು ಕೇಳಿದ. ಆಗ ಗುರುಗಳು, ಇವನು ಇನ್ನೂರು ವರ್ಷದಿಂದ ಬದುಕುಳಿದಿದ್ದು ಹೀಗೆ ಮಾಟದಿಂದ ಸಾಯಿಸಿ ಅವರ ಆಯುಷ್ಯವೆಲ್ಲ ಇವನು ಪಡೆಯುತ್ತಾನೆ. ಈಗ ಮಾಟದಿಂದ ಪಡೆದ ಆಯುಷ್ಯ ಮುಗಿದು ಹೋಗಿದೆ. ಹಾಗಾಗಿ ಮತ್ತೆ ದೀರ್ಘಕಾಲದ ಆಯುಷ್ಯಕ್ಕಾಗಿ ಊರಲ್ಲಿ ಜನಗಳಿಗೆ ಸಾಯಿಸ್ತಾನೇ ಬಂದ. ಆದರೆ ಮಕ್ಕಳ ಬಲಿಯಿಂದ ಅವನು ದೀರ್ಘಕಾಲದ ಆಯುಷ್ಯ ಬೇಗ ಪಡೆಯುತ್ತಾನೆ. ಹಾಗಾಗಿಯೇ ಅವನು ಆದಿತ್ಯನ ದೊಡ್ಡಪ್ಪನಿಗೆ ಸಾಯಿಸಿ ಮಕ್ಕಳಿಗೆ ಇಲ್ಲಿಗೆ ಕರೆತಂದಿರುವುದು ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರ್ ಕೇಳಿದ, ಗುರುಗಳೇ, ಹಾಗಾದರೆ ಶಾಕುಂತಲೆ ಯಾಕೆ ಅವನಿಗೆ ಏನೂ ಮಾಡ್ತಿಲ್ಲ ಎಂದು ಕೇಳಿದ. ಆಗ ಗುರುಗಳು, ಅವಳು ಇವನಿಗೆ ಏನೂ ಮಾಡಲು ಸಾಧ್ಯವಿಲ್ಲ. ಏನಾದರೂ ಮಾಡಬೇಕು ಅಂದರೆ ನಿನ್ನ ತಲೆ ಕೂದಲಿನಿಂದ ಹೂತಿಟ್ಟ ಒಡವೆಗಳು ಹೊರಗೆ ತೆಗಿತೀನಿ ಎಂದು ಹೆದರಿಸುತ್ತಾನೆ. ಅದಕ್ಕೆ ಅವಳು ಏನೂ ಮಾಡೋಕ್ಕಾಗ್ತಿಲ್ಲ ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರ್ ಮತ್ತೆ ಕೇಳಿದ, ಹೊರಗಡೆ ತೆಗೆದ್ರೆ ಏನಾಗುತ್ತೆ ಗುರುಗಳೇ ಎಂದ. ಆಗ ಗುರುಗಳು, ಹೊರಗಡೆ ತೆಗೆದರೆ ಅವಳ ಆತ್ಮ ಈ ಲೋಕವೇ ಬಿಟ್ಟು ಹೋಗುವುದು. ಆಗ ಈ ಸೈತಾನಿ ಅಘೋರಿಗೆ ಅಂತ್ಯವೇ ಇರಲ್ಲ. ಹಾಗಾಗಿಯೇ ನಾನು ಪೆಟ್ಟಿಗೆಯಲ್ಲಿಯೇ ಎಲ್ಲ ಆಭರಣಗಳು ಇದಾವೆ ಅಂತ ಹೇಳಿದ್ದೆ ಎಂದು ಹೇಳಿದರು. ಹಾಗೆ ಇನ್ಸ್ಪೆಕ್ಟರ್, ಮತ್ತೆ ಅವಳ ಕೈಯಿಂದ ಏನೂ ಮಾಡಲು ಸಾಧ್ಯವಿಲ್ಲ ಅಂದಿದ್ರಿ, ಈಗ ಅವಳ ಕೈಯಿಂದನೇ ಇವನ ಅಂತ್ಯ ಅಂತ ಹೇಳ್ತಿದ್ದೀರಾ, ಅದು ಹೇಗೆ ಗುರುಗಳೇ ಎಂದು ಕೇಳಿದ. ಅಷ್ಟೊತ್ತಿಗೆ ಸೈತಾನಿ ಅಘೋರಿ ಮಂತ್ರಗಳೆಲ್ಲ ಮುಗಿಸಿ ಮಕ್ಕಳಿಗೆಲ್ಲ ಜೀವಂತವಾಗಿ ಹೂತು ಹಾಕಲು ಅಣಿಯಾದ. ಆಗ ಜೋರಾದ ಗಾಳಿ ಬೀಸೋಕೆ ಶುರುವಾಯಿತು. ಅಲ್ಲಿಗೆ ಶಾಕುಂತಲೆ ಮರದ ಮೇಲೆ ಬಂದು ಹೇಳಿದಳು,
ಬೇಡ ಅಘೋರಿ, ಬೇಡ
ಎಂದು ಹೇಳಿದಳು. ಆಗ ಅಘೋರಿ,
ಹೇ ಅತೃಪ್ತಿ ಆತ್ಮ, ಸರಿಯಾಗಿ ಕೇಳಿಸ್ಕೋ, ನೀನು ನನಗೆ ಏನೂ ಮಾಡಲು ಸಾಧ್ಯವಿಲ್ಲ. <laughs> ಮತ್ತೆ ಮುಂದಿನ ಇನ್ನೂರು ವರ್ಷಗಳ ಕಾಲ ಚಿರಂಜೀವಿಯಾಗಿ ಬದುಕುತ್ತೇನೆ. <laughs>
ಎಂದು ಶಾಕುಂತಲೆಗೆ ತನ್ನ ಮಂತ್ರದಿಂದ ಕಟ್ಟಿ ಹಾಕಿದ. ನಂತರ ಮಕ್ಕಳಿಗೆಲ್ಲ ಜೀವಂತ ಸಮಾಧಿ ಮಾಡಲು ಮುಂದಾದ. ಅಷ್ಟರಲ್ಲೇ ಋಷಿಮುನಿ ಗುರುಗಳು ಅವನ ಎದುರಿಗೆ ಬಂದು ನಿಲ್ಲುವರು. ನಿಲ್ಲಿಸು ನೀಚ ಅಘೋರಿ ಎಂದರು. ಆಗ ಅಘೋರಿ,
ಏ ಸನ್ಯಾಸಿ, ನನಗೆ ಆ ಶಕ್ತಿಶಾಲಿ ಶಾಕುಂತಲೆಯೇ ಏನೂ ಮಾಡಕ್ಕಾಗ್ತಿಲ್ಲ, ಇನ್ನು ನೀನೇನು ಮಾಡುವೆ ಮುದುಕ ಸನ್ಯಾಸಿ
ಎಂದು ಕೇಳಿದ. ಆಗ ಋಷಿಮುನಿ ಗುರುಗಳು, ಏನು ಮಾಡಬೇಕು ಅದನ್ನೇ ಮಾಡುವೆ, ನಿನ್ನ ಅಂತ್ಯ ಅನಿವಾರ್ಯ. ಒಬ್ಬ ದೈವ ಶಕ್ತಿ ಉಳ್ಳ ಸನ್ಯಾಸಿ ಅಮಾವಾಸ್ಯೆಯ ದಿನ ತನ್ನ ಸ್ವ ಇಚ್ಛೆಯಿಂದ ತನ್ನ ಪ್ರಾಣ ಬಲಿ ಕೊಟ್ಟು ತನ್ನ ರಕ್ತ ಪ್ರೇತಾತ್ಮಕ್ಕೆ ಕುಡಿಸಿದರೆ ಆ ಶಾಕುಂತಲೆಯ ಶಕ್ತಿ ಎಂತಹ ಶಕ್ತಿ ಆಗಬಹುದು ವಾಮಾಚಾರ್ಯ ಅಘೋರಿ ಎಂದು ಶಾಕುಂತಲೆಗೆ ಮಂತ್ರದ ಕಟ್ಟಿನಿಂದ ಬಿಡಿಸಿ ಹೇಳಿದರು. ನಿನ್ನ ಮುಖ್ಯವಾದ ಕಾರ್ಯ ಮುಗಿಸೋಕೆ ಇದು ಸರಿಯಾದ ಸಮಯ ಶಾಕುಂತಲೆ. ನೂರಾರು ಮಕ್ಕಳು ಬದುಕಬೇಕೆಂದರೆ ಈ ಮುದುಕ ಸನ್ಯಾಸಿ ಸಾಯಲೇಬೇಕು ಎಂದು ತಮ್ಮ ಕತ್ತು ತಾವೇ ಕೊಯ್ದುಕೊಂಡರು. ಆಗ ಶಾಕುಂತಲೆ ಬಂದು ಗುರುಗಳ ರಕ್ತ ಕುಡಿದಳು. ಶಾಕುಂತಲೆ ಆ ಅಘೋರಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದಳು. ಅಘೋರಿಯ ಯಾವ ಮಂತ್ರವೂ ಶಾಕುಂತಲೆಯ ಮುಂದೆ ಏನೂ ನಡೆಯಲಿಲ್ಲ. ಆಗ ಶಾಕುಂತಲೆ ಕೋಪದಿಂದ ಅಘೋರಿಗೆ ಭೂಮಿಯಲ್ಲಿ ಜೀವಂತವಾಗಿ ಹೂತು ಹಾಕಿ ಸಾಯಿಸಿಬಿಟ್ಟಳು. ಆಗ ಅಲ್ಲಿ ಒಂದು ಕ್ಷಣ ಎಲ್ಲವೂ ನಿಶಬ್ದವಾಯಿತು. ನಂತರ ಶಾಕುಂತಲೆ ತನ್ನ ಸಾಮಾನ್ಯ ರೂಪಕ್ಕೆ ಬಂದು ಹೆದರಿಕೊಂಡಿದ್ದ ಮಕ್ಕಳಿಗೆ ಮುದ್ದು ಮಾಡಿದಳು. ನಂತರ ತನ್ನ ಕೂದಲಿನೊಂದಿಗೆ ಹೂತಿಟ್ಟ ಒಡವೆಗಳನ್ನೆಲ್ಲ ಹೊರತೆಗೆದು ಇನ್ಸ್ಪೆಕ್ಟರ್ ಕೈಗೆ ಇಟ್ಟು ಹೇಳಿದಳು, ಇನ್ಮುಂದೆ ಈ ಮಕ್ಕಳ ಜವಾಬ್ದಾರಿಯೆಲ್ಲ ನಿಮ್ಮದೇ ಎಂದು ಮರ ಮತ್ತು ಈ ಲೋಕ ಬಿಟ್ಟು ಹೊರಟು ಹೋದಳು. ಆಗ ಇನ್ಸ್ಪೆಕ್ಟರ್ ಗುರುಗಳ ತ್ಯಾಗ ಕಂಡು ಕಣ್ಣೀರು ಸುರಿಸಿದ. ನಂತರ ಎಲ್ಲ ಅನಾಥ ಮಕ್ಕಳಿಗೆ ಕರೆದುಕೊಂಡು ಹೋಗಿ ತಂದೆಯ ಸ್ಥಾನ ನೀಡಿದ. ಆಗ ಊರವರೆಲ್ಲ ಶಾಕುಂತಲೆ ಮತ್ತು ಗುರುಗಳಿಗೆ ನೆನೆದು ಕಣ್ಣೀರು ಸುರಿಸಿದರು. ಅಂದಿನಿಂದ ಗುರುಗಳು ಮತ್ತು ಶಾಕುಂತಲೆಯ ನೆನಪಿಗೆ ಊರವರೆಲ್ಲ ಮದುವೆಗಿಂತ ಮುಂಚೆ ಆ ಮರದ ಜೊತೆ ಮದುವೆಯಾಗುವ ಪದ್ಧತಿ ರೂಢಿಸಿಕೊಂಡರು.